ಹೊಳೆನರಸೀಪುರ ತಾಲೂಕಿನ ಕಿನ್ನರಹಳ್ಳಿಯಲ್ಲಿ ಅಗ್ನಿಶಾಮಕ ಸಪ್ತಾಹ ದಿನಾಚರಣೆ ಅಂಗವಾಗಿ ಅಗ್ನಿ ಸುರಕ್ಷತೆಯ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಬೆಂಕಿ ಅನಾಹುತಗಳು ನಡೆದ ಸಂದರ್ಭದಲ್ಲಿ ಗಾಬರಿ ಆಗಬಾರದು, ತಾಳ್ಮೆಯಿಂದ ಇರುವುದು ಮುಖ್ಯವಾಗುತ್ತದೆ. ಅಗ್ನಿ ಅವಘಡದ ಪ್ರಾರಂಭ ಹಂತದಲ್ಲಿ ಬೆಂಕಿ ನಂದಿಸುವ ಕೆಲಸ ಮಾಡುವುದನ್ನು ಅರಿತಿರಬೇಕು. ಆದ್ದರಿಂದ ಅಗ್ನಿಶಾಮಕರು ಪ್ರಾತ್ಯಕ್ಷಿಕೆಯಲ್ಲಿ ತೋರಿಸುವ ವಿಷಯವನ್ನು ಅರ್ಥೈಸಿಕೊಂಡು ಅಗತ್ಯವಿದ್ದಾಗ ಸಮಯ ಪ್ರಜ್ಞೆ ತೋರುವ ಮೂಲಕ ಬೆಂಕಿ ಹರಡುವುದನ್ನು ತಡೆಯಿರಿ ಮತ್ತು ಸುರಕ್ಷಿತವಾಗಿರಿ ಎಂದು ಅಗ್ನಿಶಾಮಕ ಠಾಣಾಧಿಕಾರಿ ಸೋಮಶೇಖರ್ ಸಲಹೆ ನೀಡಿದರು. ಬೆಂಕಿ ಯಾವ ರೀತಿ ಹರಡುತ್ತದೆ, ಅದನ್ನು ತಡೆಯಲು ಏನು ಮಾಡಬೇಕು ಮತ್ತು ಯಾಕಾಗಿ ಮಾಡಬೇಕೆಂದು ವಿವರಿಸಿದರು. ಬೆಂಕಿ ಬಗ್ಗೆ ಇರುವ ಹೆದರಿಕೆಯನ್ನು ದೂರವಾಗಿಸಿ ಅದನ್ನು ತಡೆಯುವ ಬಗ್ಗೆ ಜಾಗೃತಿ ಮೂಡಿಸಿದರು. ಗ್ಯಾಸ್ ಸ್ಟೌವ್ ಮೂಲಕ ಅಗ್ನಿ ದುರಂತವನ್ನು ಒಂದು ಸಾಮಾನ್ಯ ಗೋಣಿಚೀಲದ ಸಹಾಯದಿಂದ ಯಾವ ರೀತಿ ತಡೆಯಬಹುದೆಂಬುದನ್ನು ಪ್ರಾತ್ಯಕ್ಷಿಕೆ ಮೂಲಕ ತೋರಿಸಿಕೊಟ್ಟರು ಮತ್ತು ಬೆಂಕಿಯ ಕೆನ್ನಾಲಿಗೆ ಹೆಚ್ಚಾಗುವ ಮುನ್ನ ಮುಖ್ಯವಾಗಿ ಅಗ್ನಿಶಾಮಕ ಠಾಣೆಗೆ ಕರೆ ಮಾಡಬೇಕು ಎಂದು ಸಲಹೆ ನೀಡಿದರು. ಜೊತೆಗೆ ಅಗ್ನಿ ಸುರಕ್ಷತೆಯ ಬಗ್ಗೆ ಮುಂಜಾಗ್ರತೆ ಬಗ್ಗೆ ಮಾಹಿತಿ ಹಾಗೂ ಪ್ರಾತ್ಯಕ್ಷಿಕೆ ಮೂಲಕ ಹೆಚ್ಚಿನ ಅರಿವು ಮೂಡಿಸುವ ಸಲುವಾಗಿ ಶ್ರಮಿಸಿದರು. ಏಪ್ರಿಲ್ 14ರಂದು ಪಟ್ಟಣದ ಅಗ್ನಿಶಾಮಕ ಠಾಣೆಯಲ್ಲಿ ಡಾಕ್ಟರ್ BR Ambedkar ಭಾವಚಿತ್ರದ ಮುಂದೆ ಜ್ಯೋತಿ ಬೆಳಗಿಸಿ ಪುಷ್ಪನಮನ ಸಲ್ಲಿಸಿ ಡಾಕ್ಟರ್ BR Ambedkar Jayanti ವೈಭವದಿಂದ ಆಚರಿಸುವ ಮೂಲಕ ಅಗ್ನಿಶಾಮಕ ಸಪ್ತಾಹ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಅಗ್ನಿ ಸುರಕ್ಷತೆ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಪ್ರಮುಖ ಅಗ್ನಿಶಾಮಕ ಉಮಾಮಹೇಶ್ ಹಾಗೂ ರೇವಣ್ಣ, ಚಾಲಕ ರಂಗಸ್ವಾಮಿ, ಅಗ್ನಿಶಾಮಕರಾದ ಮೋಹನ್, ರಂಗಸ್ವಾಮಿ, ವೈಜೆ, ರಿಷಿಕಪೂರ್ ದರ್ಬಾರೆ, ವಿಷ್ಣು ನಾಯಕ್, ಆನಂದ ಜೋಗಿ, ಎಡಿ ಪ್ರದೀಪ್, ರೋಹಿತ್, ಬಸವರಾಜು ಇತರರು ಇದ್ದರು.